ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ಸೂಪರ್ ಫಾಸ್ಟ್. ನಾನ್ ರಿಕ್ಕಿ. ಸುದ್ದಿಗಳಿಗೆ ಮುಂಚೆ ಹೆಡ್ಲೈನ್ಸ್ ನೋಡೋಣ. ಕಾಶ್ಮೀರದಲ್ಲಿ ಉಗ್ರರ ದಾಳಿಗೆ ಕನ್ನಡಿಗರು ಬಲಿ. ಕೆಲವೇ ಕ್ಷಣಗಳಲ್ಲಿ ಆಗಮಿಸಲಿರುವ ಮಂಜುನಾಥ್ ಮೃತದೇಹ. ನಾಳೆ ಸ್ವಗ್ರಾಮ ಶಿವಮೊಗ್ಗದಲ್ಲಿ ಅಂತ್ಯ ಸಂಸ್ಕಾರ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ. ಭದ್ರತೆ ಕುರಿತು ಮೋದಿ ನಿವಾಸದಲ್ಲಿ high voltage meeting. Amit Shah, Rajnath Singh ಸೇರಿ ಹಲವರು ಭಾಗಿ. ಭಾರತ ಶೀಘ್ರದಲ್ಲೇ ಪ್ರತೀಕಾರ ತೀರಿಸಿಕೊಳ್ಳಲಿದೆ. ಭಯೋತ್ಪಾದಕರ ಕ್ರೌರ್ಯವನ್ನ ನಾವು ಸಹಿಸೋದಿಲ್ಲ. ಉಗ್ರರಿಗೆ ರಾಜನಾಥ್ ಸಿಂಗ್ ಖಡಕ್ ಎಚ್ಚರಿಕೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದಕರ ಅಟ್ಟಹಾಸ. ಪಹಲ್ಗಾಮ್ ನರಹಂತಕರ ಅಡಗುತಾಣ ಪತ್ತೆ. ಇನ್ನೂರೈವತ್ತಕ್ಕೂ ಹೆಚ್ಚು ಸ್ಥಳೀಯರಿಗೆ ಎನ್ಐಎ ಡ್ರಿಲ್. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಉಗ್ರರ ದಾಳಿ ಪ್ರಕರಣ. ಹಿಂದೂ ಮುಸ್ಲಿಮರ ನಡುವೆ ಅಂತರ ಸೃಷ್ಟಿ. ವಿವಾದಾತ್ಮಕ ಹೇಳಿಕೆ ನೀಡಿದ ರಾಬರ್ಟ್ ವಾದ್ರಾ. ವಿಶೇಷ ವಿಧಿ ತ್ರೀ ಸೆವೆಂಟಿಯನ್ನು ತೆಗೆದ ಮೇಲೆ ಜಮ್ಮು ಕಾಶ್ಮೀರದಲ್ಲಿ ತುಂಬಾ ಆರಾಮಾಗಿ ಕೂಲಾಗಿತ್ತು. ಆದರೆ ತದನಂತರ ನಿನ್ನೆ ಮೊನ್ನೆ ನೋಡ್ತಾ ಹೋದ್ರೆ ಒಂದು ರಕ್ತದ ಓಕುಳಿ ಏನು ನಡೆದಿದೆ. ಪ್ರವಾಸಿಗರ ಮೇಲೆ ಪ್ರವಾಸಿಗರ ಮೇಲೆ ಗುಂಡಿನ ಚಕಮಕಿ ನಡೆದಿದೆ. ಎಲ್ಲಿಂದೆಲ್ಲಿಂದಲೋ ಹೋದಂತಹ ಪ್ರವಾಸಿಗರಿಗೆ ಪ್ರವಾಸಿಗರು ವಾಪಸ್ ಮನೆಗೆ ಬರಲಿಲ್ಲ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಬ್ರೇಕಿಂಗ್ ಅಪ್ಡೇಟ್ಸ್ ಲಭ್ಯವಿದೆ. ಹನಿಮೂನ್ಗೆ ತೆರಳಿದ್ದಾಗ ಲೆಫ್ಟಿನೆಂಟ್ ದುರಂತ ಅಂತ್ಯವನ್ನ ಕಂಡಿದ್ರು. ವಿನಯ್ ನರ್ವಾಲ್ ಕೊನೆಯ ಕ್ಷಣದ ವಿಡಿಯೋ ಇದೀಗ ಲಭ್ಯವಾಗಿರುವಂಥದ್ದು. ಮದುವೆಯಾಗಿ ಒಂದು ವಾರ ಆಗಿತ್ತಷ್ಟೇ. ಉಗ್ರರ ದಾಳಿಯಿಂದ ಸಾವನ್ನಪ್ಪಿದ ವಿನಯ್ ನರ್ವಾಲ್ ಅವರ ಕೊನೆ ಕ್ಷಣದ ವಿಡಿಯೋ ಇದೀಗ ಲಭ್ಯವಾಗಿರುವಂಥದ್ದು. ಹರಿಯಾಣ ಮೂಲದ ವಿನಯ್ ನರ್ವಾಲ್ ಮೃತ ವ್ಯಕ್ತಿಯಾಗಿದ್ದಾರೆ, ಲೆಫ್ಟಿನೆಂಟ್. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಕೇಸ್ಗೆ ಸಂಬಂಧಪಟ್ಟಂತೆ ವಿನಯ್ ನರ್ವಾಲ್ ಅನ್ನುವಂಥವ್ರು ಹನಿಮೂನ್ಗೆ ತೆರಳಿದ್ದಾಗ ಸಾವನ್ನಪ್ಪಿರ್ತಾರೆ. ಲೆಫ್ಟಿನೆಂಟ್ ಇವರು ತುರಂತ ಅಂತ್ಯ. ಯಾಕೆಂತ ಹೇಳಿದ್ರೆ ಒಂದು ವಾರದ ಮುಂಚೆ ಮದುವೆ ಆಗಿರ್ತಾರೆ. ಈಗ ಅವರ ಕೊನೆ ಕ್ಷಣದ ವಿಡಿಯೋಗಳು ಲಭ್ಯವಾಗಿರುವಂಥದ್ದು. ಅವರ ಮೊಬೈಲ್ ಅನ್ನು ವಶಕ್ಕೆ ಪಡೆದ ನಂತರ ಸಿಕ್ಕಿದಂತಹ ವಿಡಿಯೋಗಳನ್ನು ಇದೀಗ ಸಾಮಾಜಿಕ ಜಾಲದಲ್ಲಿ ನೀವು ನೋಡ್ತಾ ಇರ್ಬೋದು. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ದಾಳಿಯಲ್ಲಿ ಆ ಹನಿಮೂನ್ಗೆ ತೆರಳಿದ್ದಂತಹ ಲೆಫ್ಟಿನೆಂಟ್ ದುರಂತ ಅಂತ್ಯವನ್ನ ಕಂಡಿದ್ರು. ಉಗ್ರರ ದಾಳಿಯಿಂದ ಸಾವನ್ನಪ್ಪಿದಂತಹ ವಿನಯ್ ನರ್ವಾಲ್ ನನ್ನ ನರ್ವಾಲ್ರ ಕೊನೆ ಕ್ಷಣದ ವಿಡಿಯೋಗಳು ಇದೀಗ ಲಭ್ಯವಾಗಿರುವಂಥದ್ದು. ಸುಮಾರು ಮಂದಿ ಸಾವನ್ನಪ್ಪಿದ್ದಾರೆ. ಇನ್ನು ಹೆಚ್ಚು ಕಮ್ಮಿ ಅರ್ಧಂಬರ್ಧಂ ಜೀವ ಆಗಿರೋರು ಕೂಡ ಇದ್ದಾರೆ. ಇನ್ನು ಉಗ್ರರ ಗುಂಡಿಗೆ ನೌಕಾಪಡೆಯ ಲೆಫ್ಟಿನೆಂಟ್ ಬಲಿಯಾಗಿದ್ರು.
ಗಂಡ ಮತ್ತು ಹೆಂಡತಿ ತಪ್ಕೊಂಡು ವಿಡಿಯೋ ಮಾಡಿದ್ರು. ತಮ್ಮ ಒಳ್ಳೆ ಕ್ಷಣಗಳನ್ನ ಕಳೆಯೋದಕ್ಕೆ ಹನಿಮೂನ್ ಅನ್ನೋ ರೀತಿಯಲ್ಲಿ ಹೋಗಿದ್ರು ಅನ್ಸುತ್ತೆ. ಇಬ್ಬರು ಖುಷಿ ಖುಷಿಯಾಗಿ ಮಾಡಿದಂತಹ ವಿಡಿಯೋ ಇದೀಗ ವೈರಲ್ ಆಗ್ತಾ ಇರುವಂತದ್ದು. ಸಾವಿಗೂ ಮುನ್ನ ವಿಡಿಯೋ ಮಾಡಿದ್ರು ವಿನಯ್ ಹಾಗೆ ಅವರ ಪತ್ನಿ. ಏಪ್ರಿಲ್ ಹದಿನಾರರಂದು ಮದುವೆ ಆಗಿದ್ರು ವಿನಯ್. ಅಯ್ಯಯ್ಯೋ, ಏಪ್ರಿಲ್ ಹದಿನಾರು ಅಂದ್ರೆ ಒಂದು ವಾರ ಆಗಿನೂ ಆಗಿಲ್ಲ. ಎಂಜಾಯ್ ಮಾಡೋದಕ್ಕೆ ಕಾಶ್ಮೀರಕ್ಕೆ ತೆರಳಿದಂತಹ ವಿನಯ್ ಉಗ್ರರ ಗುಂಡಿಗೆ ನೌಕಾಪಡೆಯ ಲೆಫ್ಟಿನೆಂಟ್ ಬಲಿಯಾಗಿರುವಂಥ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ಏಪ್ರಿಲ್ ಹದಿನಾರಕ್ಕೆ ಮದುವೆ ಆಗಿದ್ರು ಅಂತ ಹೇಳಿದ್ರೆ ಹೆಚ್ಚು ಕಮ್ಮಿ ಅಂದ್ರೆ ಒಂದು ಏಳೆಂಟು ದಿವಸ ತಮ್ಮ ಒಳ್ಳೆಯ ಕ್ಷಣಗಳನ್ನ ಕಳೆಯೋದಕ್ಕೆ ಹನಿಮೂನ್ಗೆ ಹೋಗಿದ್ರು. ನೋಡಿ ಎಷ್ಟು ಚೆನ್ನಾಗಿ ಹಿಂದಿ ಹಾಡಿಗೆ ಆರಾಮ್ಸೆ ಡ್ಯಾನ್ಸ್ ಅನ್ನ ಮಾಡ್ತಿದ್ದಾರೆ. ನೋಡಿ, ಪಕ್ಕದಲ್ಲಿ ಅದೇ ವ್ಯಕ್ತಿ ಕೆಲವೇ ಕ್ಷಣಗಳ ಹಿಂದೆ ಅವ್ರ ಜೊತೆ ವಿಡಿಯೋವನ್ನ ಮಾಡ್ತಾ ಇದ್ರು. ಒಂದ್ ಐದು ಹತ್ತು ನಿಮಿಷದ ನಂತರ ಮೃತದೇಹ ಪಕ್ಕದಲ್ಲಿದೆ, ಹೆಂಡತಿ ಕಣ್ಣೀರನ್ನ ಹಾಕ್ತಾ ಕೂತಿದ್ದಾರೆ ಅಂದ್ರೆ ಯೋಚನೆ ಮಾಡಿ ಇನ್ನೆಂಥ ಸಮಯ ಯಾರಿಗೆ ಗೊತ್ತಿತ್ರಿ ಎಲ್ಲಿಂದ ಬಂದು ಅಟ್ಯಾಕ್ ಮಾಡ್ತಾರೆ ಅಂತ. ಒಂದಷ್ಟು ಒಳ್ಳೆ ಸಮಯನ ಕಳೆಯೋದಕ್ಕೆ, ಅವ್ರ ಜೊತೆ ಮಜಾ ಮಾಡೋದಕ್ಕಂತಾಗ್ಲಿ, ಅಥವಾ ಒಂದೊಳ್ಳೆ ಸಮಯನ ಮದುವೆ ಆಗಿತ್ತು ಮಜಾ ಮಾಡ್ಕೊಂಡು ಜಾಲಿಯಾಗಿ ಇದ್ಬರೋಣ ಅನ್ನೋದಕ್ಕೆ jammu ಕಾಶ್ಮೀರಕ್ಕೆ ಹೋಗಿದ್ರು. ಯಾರಿಗೆ ಗೊತ್ತಿತ್ತು ಕೆಲವೇ ಕ್ಷಣಗಳ ಹಿಂದೆ ಇಬ್ರು ನಿಂತ್ಕೊಂಡು ಡ್ಯಾನ್ಸ್ ಮಾಡಿದ್ದಾರೆ, ರೀಲ್ ಮಾಡಿದ್ದಾರೆ. ಹತ್ತು ನಿಮಿಷಗಳ ನಂತರ ನೋಡಿದ್ರೆ ಗಂಡ ಹೆಣವಾಗಿ ಕೆಳಗಡೆ ಬಿದ್ದಿದ್ದಾರೆ, ಹೆಂಡತಿ ಪಕ್ಕದಲ್ಲಿ ಕೂತ್ಕೊಂಡಿದ್ದಾರೆ. ಅಂದ್ರೆ ಎಂಥ ಧರ್ಮ ಸಂಕಟ, ಎಂಥ ಸಂಕಟ ಆಗತ್ತೆ ಹೆಂಡತಿಗಾಗ್ಲಿ ಕುಟುಂಬಸ್ಥರಿಗಾಗ್ಲಿ, ಅವರ ಗಂಡಿನ ಕಡೆ ಆಗಿರ್ಬೋದು ಹೆಣ್ಣಿನ ಕಡೆ ಆಗಿರ್ಬೋದು, ಸಂಬಂಧಿಕರಿಗೆ ಎಷ್ಟೊಂದು ನೋವಾಗುತ್ತೆ. ಇದಕ್ಕಿದ್ದಂಗೆ ಎಲ್ಲಿಂದಲೋ ಬಂದಂಥ ಹಠಾತ್ತನೆ ಬಂದಂತಹ ಪಾಪಿಗಳು, ಪಾಕಿಸ್ತಾನದ ಪಾಪಿಗಳು ಗುಂಡಿಕ್ಕಿ ಕೊಂದಿದ್ದಾರೆ. ಕೆಲವೇ ಕ್ಷಣಗಳ ಹಿಂದೆ ಇನ್ನೇನು ರೀಲ್ಸ್ ಎಲ್ಲ ಮಾಡಿ ಅಲ್ಲೊಂದು ಕ್ಷಣಗಳನ್ನ ಆ ವೈಬ್ ಮಾಡಿ ಒಂದು ಇನ್ನೊಂದು ಹೊರಡಕ್ಕೆ ಹೊರಟಿದ್ರು ಹೊರಟಿದ್ರು ಅಂತ ಅನ್ಸತ್ತೆ. ಅಷ್ಟರೊಳಗಡೆ ಬಂದಂಥ ಆಗಂತಕರು ಪ್ರಾಣವನ್ನೇ ತಗೋ ಹೀರ್ಕೊಂಡ್ಬಿಟ್ಟಿದ್ದಾರೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ಪಾರ್ಥಿವ ಶರೀರ ರವಾನೆಗಳಾಗ ರವಾನೆ ಆಗ್ತಾ ಇದೆ. ಎಲ್ಲ ಏನು ಅಚ್ಚುಕಟ್ಟಾದಂತಹ ಏನು ಸಂಸ್ಕಾರಗಳಿದೆಯಲ್ವಾ ಅದನ್ನೆಲ್ಲ ಮುಗಿಸ್ಕೊಂಡು, ಕಾನೂನಲ್ಲಿ ಏನೇನಿದೆ ಅವೆಲ್ಲವನ್ನ ಮುಗಿಸ್ಕೊಂಡು ಇವಾಗ ದೇಹಗಳು ರವಾನೆ ಮಾಡ್ತಾ ಇರುವಂಥದ್ದು. ನೋಡಿ, ಅವ್ರ ಫ್ಯಾಮಿಲಿಗೆ ಎಷ್ಟು ಅಂಥ ನೋವಾಗಿರ್ಬೋದು, ಎಷ್ಟು ನೋ ಫ್ಯಾಮಿಲಿಗೆಲ್ಲ ಕಣ್ಣಾರೆ ಕಂಡಂತಹ ಪತ್ನಿಯ ಸಾ ಪತಿಯ ಸಾವನ್ನ ಕಣ್ಣಾರೆ ಕಂಡಂತಹ ಪತ್ನಿಗೆ ಎಂಥ ನೋವಾಗಿರ್ಬೋದು. ವಾರ ಅಷ್ಟೇ ಮದುವೆ ಆಗಿರುವ ಮದುವೆ ಆಗಿದ್ದಂಥದ್ದು. ಕೆಲವೇ ಕ್ಷಣಗಳ ಹಿಂದೆ ನೋಡಿದಂಥವ್ರು ಇನ್ನೊಂದಷ್ಟು ನಿಮಿಷಕ್ಕೆ ಅವ್ರು ಇಲ್ಲ ಹೆಣವಾಗಿ ಬಿದ್ದಿದ್ದಾರೆ ಅಂದರೆ ಆ ಪತ್ನಿಯ ಸಂಕಟ ಎಂಥದ್ದಿರಬಹುದು, ಆ ಪತ್ನಿಯ ನೋವು ಎಷ್ಟಾಗಿರ್ಬೋದು.
ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ಎರಡೂ ವಿಡಿಯೋ ಇದೆ. ಅಲ್ಲಿ ಬದುಕಿದ್ದಾಗ ಡ್ಯಾನ್ಸ್ ಮಾಡ್ತಿರೋ ವಿಡಿಯೋಗಳನ್ನು ಇದೆ, ಸತ್ತ ನಂತರ ಅವರ ಪಾರ್ಥಿವ ಶರೀರಗಳು ಸಾಕ್ತಾ ಇರೋದನ್ನು ಗಮನಿಸ್ತಾ ಇರ್ಬೋದು. ಹೂವಿನ ಮೆರವಣಿಗೆಗಳನ್ನ ಮಾಡ್ಬೋದು, ಏನೇ ಮಾಡ್ಬೋದು, ಬಟ್ ಆದರೆ ಅವ್ರು ಸಿಗ್ತಾರಾ? ಇಲ್ಲ. ಬಟ್ ಆದರೆ ನೋಡಿ ಎಂಥ ಪಾಪ್ ಪಾಕಿಸ್ತಾನದ ಪಾಪಿಗಳು. ತ್ರೀ ಸೆವೆಂಟಿ ತೆಗೆದ ನಂತರ ಪ್ರವಾಸೋದ್ಯಮ ಸಾಕಷ್ಟು ಡೆವಲಪ್ಮೆಂಟ್ ಆಗಿತ್ತು, ಸಾಕಷ್ಟು ಡೆವಲಪ್ಮೆಂಟ್ ಆಗಿದ್ದು. ಪ್ರವಾಸೋದ್ಯಮ ಒಂದು ಒಂದು ಆರ್ಟಿಕಲ್ನ ಪ್ರಕಾರ ನೋಡ್ತಾ ಹೋದರೆ ಸುಮಾರು ಮೂರು ಮೂರುವರೆ ಕೋಟಿಯಷ್ಟು ಆದಾಯ ಬರ್ತಾ ಇತ್ತು. ಸೊ ತುಂಬ ಅದ್ಭುತವಾಗಿ ಅಲ್ಲಿನ ಜನ ಆರಾಮ ಆರಾಮದಾಯಕವಾಗಿ ಬದುಕ್ತಾ ಇದ್ರು ಪ್ರವಾಸೋದ್ಯಮದಿಂದ. ಈ ಪ್ರವಾಸೋದ್ಯಮ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇತ್ತು. ತ್ರೀ ಸೆವೆಂಟಿ ತೆಗೆದ ನಂತರ ಹಠಾತ್ತನೆ ಆದಂತಹ ದಾಳಿ ಒಮ್ಮೆಲೆ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಅದಕ್ಕೆ ಪ್ರತೀಕಾರವನ್ನು ತೀರಿಸ್ಕೋತೀನಿ ಅಂತ ಕೇಂದ್ರ ಸರ್ಕಾರ ಆಗಿರಬಹುದು ಅಥವಾ ಮನೆ ಪ್ರಧಾನಿಗಳಾಗಿರಬಹುದು, ಹೋಮ್ ಮಿನಿಸ್ಟ್ರು ಅಮಿತ್ ಶಾ ಅವರು ಕೂಡ ಹೇಳಿರಬಹುದು. ಆದರೂ ಕೂಡ ದೃಶ್ಯಗಳನ್ನು ಗಮನಿಸ್ತಾ ಇದ್ರೆ, ನೋಡ್ತಾ ಇದ್ರೆ, ಅಲ್ಲಿ ನಡೆದಂತಹ ವಿಡಿಯೋಗಳನ್ನು ನಾವು ಸಾಮಾಜಿಕ ಜಾಲತಾಣದಲ್ಲೋ ಎಲ್ಲೋ ಒಂದು ಕಡೆ ನೋಡ್ತಾ ಇದ್ರೆ ಎದೆ ಚುಚ್ಚತ್ತೆ, ನೋವಾಗತ್ತೆ, ಸಂಕಟ ಆಗತ್ತೆ. ನಮ್ಮ ಮನೆಯವ್ರಿಗೆ ಹಿಂಗೆ ಆಗ್ಬಿಟ್ಟಿದ್ರೆ ಏನಪ್ಪಾ ಅನ್ನುವಷ್ಟು ನೋವಾಗತ್ತೆ. ನೋಡಿ, ಲೆಫ್ಟ್ ಸೈಡ್ ದೃಶ್ಯಗಳಲ್ಲಿ ನೀವು ಗಮನಿಸ್ಬೋದು, ಪತ್ನಿ ಪತಿಯ ದೇಹದ ಪಕ್ಕ ಕೂತ್ಕೊಂಡು ಮೌನವಾಗಿ ಕೂತ್ಬಿಟ್ಟಿದ್ದಾರೆ. ಈಗಷ್ಟೇ ಇದ್ದ, ಈಗಷ್ಟೇ ರೀಲ್ಸ್ ಮಾಡಿದ್ವಿ, ಈಗಷ್ಟೇ ಮಾತಾಡಿದ್ವಿ, ಮಾತಾಡಿ ಅಲ್ಲಿ ಏನೋ ಪಾನಿಪುರಿನೋ ಮಸಾಲೆ ಪುರಿನೋ ಟೀನೋ ಏನೋ ಕುಡಿಯೋಕ್ಕೊಂದು ಹೋಗಿ ಹಿಂಗೆ ಬರೋದ್ರೊಳಗಡೆ ಪತಿ ಇಲ್ಲ, ಪತಿ ಹೆಣವಾಗಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ದಾರೆ ಅಂದ್ರೆ ಆ ಹೆಂಡತಿಯ ನೋವು, ಸಂಕಟ ದೇವರಿಗಾದ್ರೂ ಅರ್ಥ ಆಗತ್ತಾ ಅಂತ. ಆ ನೋವು ಹೆಂಗಿರ್ಬೋದು. ದೃಶ್ಯ ಮದುವೆ ಫೋಟೋಗಳನ್ನು ಗಮನಿಸ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಅಲ್ಲಿ ಮದುವೆ ಫೋಟೋಗಳಲ್ಲಿ ಮದುವೆಯಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಇನ್ನು ಜಮ್ಮು ಕಾಶ್ಮೀರದಲ್ಲಿ ನಡೆದ ಉಗ್ರರ ಅಟ್ಟಹಾಸದಲ್ಲಿ ಪ್ರವಾಸೋದ್ಯಮಕ್ಕಂತ ಪ್ರವಾಸಕ್ಕಂತ ಹೋಗಿದ್ದ ಕರ್ನಾಟಕದ ಮೂಲದ ಮೂವರು ಬಲಿಯಾಗಿದ್ದಾರೆ. ದಾಳಿಯಲ್ಲಿ ಶಿವಮೊಗ್ಗದ ಮಂಜುನಾಥ್, ಬೆಂಗಳೂರಿನ ಭರತ್ ಭೂಷಣ್, ಮಧುಸೂದನ್ ಎನ್ನುವರು ಮೃತಪಟ್ಟಿದ್ದಾರೆ. ಭಯೋತ್ಪಾದಕ ದಾಳಿ ನಡೆದ ಜಮ್ಮು ಕಾಶ್ಮೀರದ ಪಹಲ್ಗಾಮ್ಗೆ ರಾಜ್ಯದಿಂದ ಸಚಿವ ಸಂತೋಷ್ ಲಾಡ್ ತೆರಳಿದ್ದು, ಉಗ್ರರ ದಾಳಿಯಲ್ಲಿ ಮೃತಪಟ್ಟ ಅಮಾಯಕ ಪ್ರವಾಸಿಗರ ಕುಟುಂಬಗಳಿಗೆ ಸಾಂತ್ವನ ಹೇಳಿದ್ದಾರೆ. ಅಲ್ಲದೆ ಕಾಶ್ಮೀರದಲ್ಲಿ ಸಂಕಷ್ಟಕ್ಕೆ ಸಿಲುಕಿರುವ ಕನ್ನಡಿಗರನ್ನ ಸುರಕ್ಷಿತವಾಗಿ ರಾಜ್ಯಕ್ಕೆ ಕರೆತರುವ ಕೆಲಸದಲ್ಲಿ ನಿರತರಾಗಿದ್ದು, ಸಂತ್ರಸ್ತರ ಸ್ಥಳಾಂತರಕ್ಕೆ ಕ್ರಮವನ್ನು ಕೈಗೊಳ್ಳೋದಕ್ಕೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಮೃತಪಟ್ಟಿರುವ ಮಂಜುನಾಥ್ ಪಾರ್ಥಿವ ಶರೀರ ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರಿಗೆ ತಲುಪತ್ತೆ. ನಾಳೆ ಹುಟ್ಟೂರು ಶಿವಮೊಗ್ಗಕ್ಕೆ ಮೃತದೇಹ ತಲುಪಲಿದೆ. ವಾಹನದಲ್ಲಿ ಮೃತದೇಹವನ್ನು ಶಿವಮೊಗ್ಗಕ್ಕೆ ಶಿಫ್ಟ್ ಮಾಡಲಾಗುವುದು. ಬಳಿಕ ಶಿವಮೊಗ್ಗದ ರೋಟರಿ ಚಿತಾಗಾರದಲ್ಲಿ ಅಂತಿಮ ಸಂಸ್ಕಾರ ನಡೆಸಲಾಗುವುದು ಅಂತ ಮೃತ ಕುಟುಂಬಸ್ಥರು ತಿಳಿಸಿದ್ದಾರೆ. ಜಮ್ಮುವಿನಲ್ಲಿ ನಡೆದ ಉಗ್ರರ ಅಟ್ಟಹಾಸದಿಂದಾಗಿ ಶಿವಮೊಗ್ಗದ ಮಂಜುನಾಥ್ ಮೃತಪಟ್ಟಿದ್ದು, ಇಡೀ ಶಿವಮೊಗ್ಗ ಜಿಲ್ಲೆಯೇ ಉಗ್ರರ ವಿರುದ್ಧ ಕೆಂಡ ಕಾರ್ತಾ ಇದೆ. ಇನ್ನು ಮೃತ ಮಂಜುನಾಥ್ ತಾಯಿ ಮಗನ ಸಾವಿನ ಸುದ್ದಿ ಕೇಳಿ ಆಘಾತಕ್ಕೊಳಗಾಗಿದ್ದಾರೆ. ಪತ್ನಿ ಮತ್ತು ಮಗನ ಜೊತೆ ಕಾಶ್ಮೀರ ಪ್ರವಾಸಕ್ಕೆ ಹೋಗಿದ್ದ, ತುಂಬಾ ಖುಷಿಯಿಂದಲೇ ಕಾಶ್ಮೀರ ಪ್ರವಾಸಕ್ಕೆ ತೆರಳಿದ್ರು. ಪ್ರವಾಸಕ್ಕೆ ತೆರಳಿದ ನನ್ನ ಮಗನನ್ನ ಉಗ್ರರು ಕೊಂದಿದ್ದಾರೆ, ಇದೆಲ್ಲವನ್ನ ನನ್ನ ಸೊಸೆ ಧೈರ್ಯದಿಂದ ಎಲ್ಲವನ್ನ ಎದುರಿಸಿದ್ದಾಳೆ ಅಂತ ಮೃತ ಮಂಜುನಾಥ್ ತಂದೆ ಹೇಳಿದ್ದಾರೆ.
ರಾತ್ರಿ ತನಕ ಗೊತ್ತುಪಡಿಸಿರ್ಲಿಲ್ಲ ಇಲ್ಲಿ ಮಕ್ಕಳು, ಫ್ರೆಂಡ್ ಯಾರು. ಅಂದ್ರೆ ನಾನು ಮನೇಲಿ ಒಬ್ಬಳೇ ಇರ್ತೀನಿ. ನಮ್ಮ ಮನೆಯವರು ತೀರ್ಕೊಂಡು ಮೂರು ವರ್ಷ ಆಗಿತ್ತು. ಆಮೇಲೆ ನನ್ನ ಮಗ ಸೊಸೆ ಬಂದು ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗಿತ್ತು ನಂಗೆ. ಅಷ್ಟ್ರ ತನಕ ಇಂಜುರಿ ಆಗಿದೆ ಅಂತ ಮಾತ್ರ ಹೇಳಿದ್ರು ಅಳಿಯಂಗೆ.
ಇನ್ನು ಕಾಶ್ಮೀರದಲ್ಲಿ ನಡೆದ ಭೀಕರ ಉಗ್ರರ ಅಟ್ಟಹಾಸಕ್ಕೆ ಬೆಂಗಳೂರು ಮೂಲದ ಟೆಕ್ಕಿ ಭರತ್ ಭೂಷಣ್ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಭರತ್ ಕಳೆದ ಎಂಟು ವರ್ಷದ ಹಿಂದೆ ಮತ್ತಿಕೆರೆ ಮೂಲದ ಯುವತಿಯನ್ನ ಮದುವೆಯಾಗಿದ್ರು. ಟೆಕ್ಕಿಯಾಗಿದ್ದ ಭರತ್ ಇತ್ತೀಚೆಗೆ ಕೆಲಸ ಬಿಟ್ಟು ಬಿಸ್ನೆಸ್ ಆರಂಭಿಸುವ ಚಿಂತನೆಯಲ್ಲಿದ್ದರು. ಅದರಂತೆ ಕೆಲಸ ಬಿಟ್ಟಿದ್ದ ಕಾರಣ ರಜೆಯಲ್ಲಿದ್ದರಿಂದ ಮಗುವಿಗೆ ಕಾಶ್ಮೀರ ತೋರಿಸಬೇಕು ಅನ್ನುವ ಕಾರಣಕ್ಕೆ ಕಳೆದ ಶುಕ್ರವಾರ ಬೆಂಗಳೂರಿನಿಂದ ವೆಕೇಶನ್ಗಾಗಿ ಭರತ್ ಭೂಷಣ್ ಪತ್ನಿ ಹಾಗೂ ಮೂರು ವರ್ಷದ ಮಗು ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋಗಿರ್ತಾರೆ. ನಾಲ್ಕೈದು ದಿನ ದಿನಕ್ಕೆ ಪ್ರವಾಸಕ್ಕೆ ತೆರಳಿದ್ದ ಕುಟುಂಬ ಗುರುವಾರ ಮಧ್ಯಾಹ್ನ ಬೆಂಗಳೂರಿಗೆ ವಾಪಸ್ ಆಗಬೇಕಿತ್ತು. ಆದರೆ ನಿನ್ನೆ ನಡೆದ ಉಗ್ರರ ಗುಂಡಿನ ದಾಳಿಯಿಂದ ಭರತ್ ಭೂಷಣ್ ಮೃತಪಟ್ಟಿದ್ದಾರೆ. ಭರತ್ ಭೂಷಣ್ ಮನೆಯಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ನನ್ನ ಅಳಿಯನನ್ನ ನನ್ನ ಮಗಳು ಎದುರೇ ತಲೆಗೆ ಶೂಟ್ ಮಾಡಿದ್ರಂತೆ ಅಂತ ಭರತ್ ಭೂಷಣ್ ಅತ್ತೆ ವಿಮಲಾ ಹೇಳಿದ್ರು. ನನ್ನ ಅಳಿಯನನ್ನ ಆಧಾರ್ ಕಾರ್ಡ್ನಲ್ಲಿನ ಹೆಸರು ನೋಡಿ ಹತ್ಯೆ ಮಾಡಲಾಗಿದೆ. ಹಿಂದೂಗಳನ್ನೇ ಹುಡುಕಿ ಹುಡುಕಿ ಭಯೋತ್ಪಾದಕರು ಕೊಂದಿದ್ದಾರೆ. ಇದನ್ನೆಲ್ಲ ಪ್ರಧಾನಿ ಮೋದಿ ಮುಂದೆ ಎಲ್ಲವನ್ನ ಹೇಳಿ ಅಂತ ನನ್ನ ಮಗಳೊಂದಿಗೆ ಹೇಳಿ ಮಕ್ಕಳು ಮತ್ತು ಹೆಂಗಸರನ್ನ ಸಾಯಿಸಲ್ಲ ಅಂತ ಉಗ್ರರು ಹೇಳಿದ್ರಂತೆ.
ಅವರು ಸಾಫ್ಟ್ವೇರ್ ಮನೆಯಿಂದನೇ ಆನ್ಲೈನ್ ಮಾಡ್ತಾರೆ.
ಏನೋ
ವರ್ಕ್ ಫ್ರಮ್ ಹೋಮ್.
ಹ್ಞೂ
ಕಂಪ್ನಿ ಏನಾದರೂ ಶುರು ಮಾಡಕ್ಕೆ ಏನಾದರೂ ಇದು ಮಾಡ್ಕೊಂಡಿದ್ರೆ?
ಇವಾಗ ಆಮೇಲೆ ಮಾಡಬಾರ್ದು ಅಂತ ಅವ್ರಿಗೂ ಆಸೆ ಇತ್ತು, ಬಿಸ್ನೆಸ್ ಮಾಡಬೇಕಂತ ಆಸೆ. ಅವಳು ಡಾಕ್ಟ್ರಲ್ವ, ದೊಡ್ಡ ಹಾಸ್ಪಿಟ್ಲ್ ಕಟ್ಟಬೇಕಂತ ತುಂಬ ಆಸೆ ಇಟ್ಕೊಂಡಿದ್ರು.
ಅಲ್ಲ,
ಇವತ್ತು ಬೆಳಿಗ್ಗೆ
ಇವತ್ತು ಬೆಳಗ್ಗೆ ಹತ್ತುವರೆಗೆ ಬಂದರು.
ಈಗ ಸ ಮಿನಿಸ್ಟ್ರು ಏನಾದರೂ ಮಾಹಿತಿ?
ಇಲ್ಲ ಇಲ್ಲ ಇಲ್ಲ, ಯಾರು ಮಾಡಿಲ್ಲ. ಅಲ್ಲಿ ಆದರೆ ಸಂತೋಷ್ ಲಾಡೆ ಅಲ್ಲಿದ್ದಾರೆ. ಅವರೇ ನಮ್ಮ ಮಗಳ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ, ಕರ್ಕೊಂಬಂದು ಕೂಡಿಸ್ತಾ ಇದ್ದಾರೆ. ಟಿ ವಿನಲ್ಲಿ ನೋಡ್ತಾ ಇದ್ದೀವಿ.
ಈಗ ಅಲ್ಲಿ ನಿಮ್ಮ ಅವ್ರ ಮನೇಲಿ ಗೊತ್ತಾಯ್ತಾ ಏನೋ? ಅವ್ರನ್ನ ಮಾತಾಡ್ಸಿದ್ರ ನೀವು ಏನು?
ಯಾರ ಮನೆ?
ಆ ಹುಡುಗ ಅಪ್ಪ ಅಮ್ಮನ
ನಿಮ್ಮ ಅಳಿಯನ ಅಪ್ಪ ಅಮ್ಮನ ಏನಾದರೂ?
ಇದ್ದಾರೆ ಇದ್ದಾರೆ, ಮಾತಾಡಿಸ್ತಾ ಇದ್ದೀವಿ.
ಇಲ್ಲಿ ರಾಮಯ್ಯ ಮುಂದ್ಗಡೆ ಸುಂದರ್ ನಗರ.
ಹಾಂ.
ವೆಂಕಟೇಶ್ವರ ಮಲ್ ದೇವಸ್ಥಾನ ಎದುರಲ್ಲೇ ಸುಂದರ ನಗರಲ್ಲಿ.
ಹ್ಞೂ.
ಇನ್ನೂ ಅವ್ರಿಗೆ ಗೊತ್ತಿಲ್ಲ, ಅವ್ರು ಹಾರ್ಟ್ ಪೇಷಂಟು, ಅವ್ರಿಗಿನ್ನೂ ಜಾಸ್ತಿ.
ಜಮ್ಮು ಕಾಶ್ಮೀರಕ್ಕೆ ಪ್ರವಾಸಕ್ಕಂತ ತೆರಳಿದ್ದ ಕರ್ನಾಟಕದ ಮತ್ತೊಂದು ಕುಟುಂಬ ಸೇಫ್ ಅಂತ ತಿಳಿದು ಬಂದಿದೆ. ದೆಹಲಿ ಹಾಗೂ ಕಾಶ್ಮೀರ ಪ್ರವಾಸಕ್ಕೆ ತೆರಳಿದ್ದ ಮೈಸೂರಿನ ಹತ್ತು ಜನರು ಉಗ್ರರ ದಾಳಿಯಿಂದ ಬಚಾವಾಗಿದ್ದಾರೆ. ಏಪ್ರಿಲ್ ಇಪ್ಪತ್ತೆಂಟಕ್ಕೆ ವಾಪಸ್ ಬರಬೇಕಿದ್ದ ಪ್ರವಾಸಿಗರು ಉಗ್ರರ ದಾಳಿ ಹಿನ್ನೆಲೆ ಪ್ರವಾಸ ಮೊಟಕುಗೊಳಿಸಿ ವಾಪಸ್ಸಾಗಿದ್ದಾರೆ. ಇನ್ನು ಶ್ರೀನಗರದ ಟ್ರೆಡೆಂಟ್ ಹೋಟೆಲ್ನಲ್ಲಿ ಉಳಿದುಕೊಂಡಿರುವ ಮೈಸೂರಿನ ಪ್ರವಾಸಿಗರನ್ನ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಭೇಟಿ ಮಾಡಿ ಧೈರ್ಯವನ್ನು ತುಂಬಿದ್ದಾರೆ. ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ನಾವು ಸುರಕ್ಷಿತವಾಗಿದ್ದೀವಿ ಅಂತ ವಿಡಿಯೋ ಮೂಲಕ ಮೈಸೂರಿನ ಪ್ರವಾಸಿ ವಲ್ಲೀಶ್ ತಿಳಿಸಿದ್ದಾರೆ. ಕಾಶ್ಮೀರ ಪ್ರವಾಸದಲ್ಲಿರುವ ನಾವು ಹತ್ತು ಜನ ಸುರಕ್ಷಿತವಾಗಿದ್ದೀವಿ. ಸ್ಥಳೀಯ ಆಡಳಿತ ಅಧಿಕಾರಿಗಳು ಕೂಡ ಸೂಕ್ತ ರಕ್ಷಣೆ ನೀಡಿದ್ದಾರೆ. ಈಗಾಗಲೇ ನಾವು ವಾಸ್ತವ್ಯವಿರುವ ಹೋಟೆಲ್ಗೆ ಬಂದು ಸಚಿವ ಸಂತೋಷ್ ಲಾಡ್ ಅವರು ಧೈರ್ಯವನ್ನ ತುಂಬಿಸಿದ್ದಾರೆ. ಶೀಘ್ರದಲ್ಲೇ ನಮ್ಮನ್ನ ಕರ್ನಾಟಕಕ್ಕೆ ವಾಪಸ್ ಕಳಿಸುವ ವ್ಯವಸ್ಥೆಯನ್ನು ಕೂಡ ಮಾಡುವುದಾಗಿ ತಿಳಿಸಿದ್ದಾರೆ. ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಸಚಿವ ಸಂತೋಷ್ ಲಾಡ್ಗೆ ವಲ್ಲೀಶ್ ಧನ್ಯವಾದ ತಿಳಿಸಿದ್ದಾರೆ.
ಅಂದ್ಬಿಟ್ಟಿದ್ದೇನೆ. ನಾನು ಮೈಸೂರಿಂದ ಆ, ಕುಟುಂಬ ಸಮೇತರಾಗಿ ನಾವು ಸಹ ಆ, ಬಂದಿದ್ದೀವಿ. ನಾವು ಒಟ್ಟು ಹತ್ತು ಜನ, ಒಂದು ಮೂರು ಫ್ಯಾಮಿಲಿ ಎಲ್ಲರೂ ಸಹ ಇಲ್ಲಿ ಕಾಶ್ಮೀರಕ್ಕಾಗಿ ಮತ್ತೆ ಶ್ರೀನಗರವನ್ನು ನೋಡ್ಕೊಂಡು ಹೋಗ್ಬೇಕು ಅಂತ ಪ್ರವಾಸಕ್ಕೆ ಬಂದಿದ್ದೀವಿ. ಇಲ್ಲಿ ಎಲ್ಲವೂ ಸಹ ಸುರಕ್ಷಿತವಾಗಿದೆ. ಏನೋ ಒಂದು ಕಹಿ ಘಟನೆ ನಡೆದಿದೆಯೋ ಸಹ ಅದು ಎಲ್ಲದನ್ನು ಸಹ ಒಂದು ಹೆದರ್ಸ್ಬೇಕಂತಕ್ಕಂಥ ಒಂದು ನಡೆದಿದೆಯೋ ಹೊರತು ಸಹ ಏನೂ ಪ್ರಾಬ್ಲಮ್ ಏನಿಲ್ಲ. ಶ್ರೀನಗರದಲ್ಲಿ ತುಂಬಾ ಚೆನ್ನಾಗಿ.
ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ಪೈಶಾಚಿಕ ದಾಳಿಯಲ್ಲಿ ಹದಿಮೂರು ಕನ್ನಡಿಗರು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಪಹಲ್ಗಾಮ್ಗೆ ಹೋಗುವ ರಸ್ತೆಯಲ್ಲಿ ಗುಡ್ಡ ಕುಸಿತವಾಗಿದ್ದರಿಂದ ಜೀವ ಉಳಿದಿದೆ. ಗದಗ ಮೂಲದ ಹದಿಮೂರು ನಿವಾಸಿಗಳು ಏಪ್ರಿಲ್ ಹತ್ತೊಂಬತ್ತರಂದು ಜಮ್ಮು ಕಾಶ್ಮೀರಕ್ಕೆ ಟ್ರಿಪ್ ಹೋಗಿದ್ರು. ವೈಷ್ಣೋದೇವಿ ದರ್ಶನ ಮಾಡಿ ಮಂಗಳವಾರ ಪಹಲ್ಗಾಮ್ಗೆ ಹೊರಟಿದ್ರು. ಮಾರ್ಗ ಮಧ್ಯೆ ಗುಡ್ಡ ಕುಸಿತವಾಗಿದ್ದು ಇದರಿಂದ ಪಹಲ್ಗಾಮ್ಗೆ ಎಪ್ಪತ್ತು ಕಿಲೋಮೀಟರ್ ಬಳಸ್ಕೊಂಡು ಹೋಗಬೇಕಿತ್ತು. ಸುತ್ತುವರೆದು ಹೋಗ್ತಿರುವಾಗ ಪ್ರಯಾಣಿಕರಿಗೆ ಮನೆಯವರು ಕರೆ ಮಾಡಿದ್ದು ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ದಾಳಿಯಾಗಿರುವ ಕುರಿತು ಮಾಹಿತಿಯನ್ನು ನೀಡಿದ್ದಾರೆ. ಇದನ್ನ ತಿಳಿದ ತಕ್ಷಣ ಪ್ರಯಾಣಿಕರೆಲ್ಲರೂ ಪಹಲ್ಗಾಮ್ಗೆ ಹೋಗೋದನ್ನು ನಿಲ್ಲಿಸಿದ್ದಾರೆ. ಚಿಕ್ಕದೊಂದು ಬ್ರೇಕ್, ನಂತರ ಸುದ್ದಿ ಮುಂದುವರಿಯುತ್ತೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
Welcome back. ಉಗ್ರರ ದಾಳಿ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ರಿಯಾಕ್ಟ್ ಮಾಡಿದ್ದಾರೆ. ಕನ್ನಡಿಗರನ್ನ ಸುರಕ್ಷಿತವಾಗಿ ಕರೆತರುವಂತೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಸ್ಥಳಕ್ಕೆ ಸ್ಥಳಕ್ಕೆ ಕಳಿಸಿದ್ದೀನಿ. ಕಾಶ್ಮೀರದಲ್ಲಿ ಉಗ್ರರು ಪ್ಲಾನ್ ಮಾಡಿಯೇ ದಾಳಿ ಮಾಡಿದ್ದಾರೆ. ಇದರಲ್ಲಿ ಕೇಂದ್ರ ಸರ್ಕಾರದ ಗುಪ್ತಚರ ಇಲಾಖೆ ವೈಫಲ್ಯವಿದೆ. ಭದ್ರತೆ ವಿಚಾರದಲ್ಲಿ ಯಾವುದೇ ರಾಜಿ ಇಲ್ಲ. ಉಗ್ರರನ್ನ ಮಟ್ಟ ಹಾಕುವ ಕೆಲಸ ಮಾಡಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ.
ದಾಳಿ ನಡೆದಿದೆ. ನಾನು ಈ ಉಗ್ರರ ದಾಳಿಯನ್ನ ಬಹಳ ತೀವ್ರವಾಗಿ ಖಂಡಿಸ್ತೇನೆ. ಕರ್ನಾಟಕದ ಪ್ರವಾಸಿಗರು ಇಬ್ಬರು ಮೃತರಾಗಿದ್ದಾರೆ. ಒಬ್ಬರು ಮಂಜುನಾಥ್ ಅಂತ, ಇನ್ನೊಬ್ರು ಭರತ್ ಭೂಷಣ್ ಅಂತ. ನಾನು ಈಗಾಗಲೇ ಅಧಿಕಾರಿಗಳ ತಂಡ ಕಳಿಸಿದ್ದೀನಿ. ಜೊತೆಗೆ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಅವರನ್ನು ಕೂಡ ಕಳಿಸಿದ್ದೀನಿ. ಅವರು.
ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಪ್ರಕರಣದ ವಿಚಾರವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ರಿಯಾಕ್ಟ್ ಮಾಡಿದ್ದಾರೆ. ಇದು ಗಂಭೀರ ಮತ್ತು ಆಘಾತಕಾರಿ ಘಟನೆ. ಕೇಂದ್ರ ಸರ್ಕಾರದ ಬೆಂಬಲಕ್ಕೆ ನಿಲ್ಲಲು ನಮ್ಮ ಪಕ್ಷ ಬದ್ಧವಿದೆ. ಸರ್ವಪಕ್ಷ ಸಭೆ ಕರೆಯುವಂತೆ ಕೇಂದ್ರಕ್ಕೆ ಮನವಿ ಮಾಡ್ತೀನಿ. ಇದರಲ್ಲಿ ನಾವು ರಾಜಕೀಯ ಮಾಡೋದಕ್ಕೆ ಬಯಸೋದಿಲ್ಲ, ದೇಶವನ್ನ ಸುರಕ್ಷಿತವಾಗಿ ನೋಡೋದಕ್ಕೆ ಬಯಸ್ತೀವಿ ಅಂತ ಕೆಪಿಸಿಸಿ ಕಚೇರಿಯಲ್ಲಿ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
It is a very serious, shocking incident for the entire country and the uh, entire world is looking at it. It is an important place. Any terrorist attacks, especially on issues of religion, is very bad for any uh, country. As a Congress party, I would like to condemn it. And uh, already my party has committed that we will stand by the government to see that we
ಭಯೋತ್ಪಾದಕರು ಪಹಲ್ಗಾಮ್ನಲ್ಲಿ ನಡೆಸಿದ ದಾಳಿ ಇತ್ತೀಚಿನ ವರ್ಷಗಳಲ್ಲೇ ಅತ್ಯಂತ ಭೀಕರವಾದ ಉಗ್ರ ದಾಳಿ ಅಂತ ಕರ್ನಾಟಕ ಸಚಿವ ಜಿ ಪರಮೇಶ್ವರ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಪರಮೇಶ್ವರ್, ಉಗ್ರರು ನೀವು ಹಿಂದೂಗಳೇ ಅಂತ ಪ್ರಶ್ನಿಸಿ ದಾಳಿ ಮಾಡಿರೋದು ನಿಜಕ್ಕೂ ಅತ್ಯಂತ ಆತಂಕಕಾರಿ. ಅಂತವರ ವಿರುದ್ಧ ಕೇಂದ್ರ ಸರ್ಕಾರ ಮುಲಾಜಿಲ್ಲದೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ.
ಪರಿಣಾಮಕಾರಿಯಾದಂಥ ಶಕ್ತಿಯುತವಾದಂಥ ಮಿಲಿಟರಿ ಇಂಟೆಲಿಜೆನ್ಸ್ ನಮ್ಮಲ್ಲಿ ಇದೆ ಅಂತ ಹೇಳಿ ನಾವೆಲ್ಲ ಭಾವಿಸ್ಕೊಂಡಿದ್ದೇವೆ. ಅನೇಕ ಸಂದರ್ಭದಲ್ಲಿ ಅವರು ಒಳ್ಳೆಯ ಕೆಲಸವನ್ನು ಕೂಡ ಮಾಡಿದ್ದಾರೆ. ಯಾಕೆ ಈ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಯಿತು? ಆ ಟೆರರಿಸ್ಟ್ಗಳು ಹೇಗ್ ಬಂದ್ರು, ಎಲ್ಲಿಂದ ಬಂದ್ರು? ಇದು ಇವತ್ತು ಅತಿ ದೊಡ್ಡ ಪ್ರಶ್ನೆ ಆಗಿದೆ.
ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ನಡೆಸಿರುವ ವಿಚಾರವಾಗಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ದಿನೇಶ್ ಗುಂಡೂರಾವ್ ಸಂತಾಪವನ್ನು ಸೂಚಿಸಿದ್ದಾರೆ. ಉಗ್ರರ ದಾಳಿಗೆ ಮೂವರು ಕನ್ನಡಿಗರು ಮೃತಪಟ್ಟಿದ್ದಾರೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದದ್ದು ಹೇಯ ಕೃತ್ಯ. ದಾಳಿಯಲ್ಲಿ ಹೆಚ್ಚು ಜನ ಬಲಿಯಾಗಿದ್ದಾರೆ. ಪಹಲ್ಗಾಮ್ನಲ್ಲಿ ನಡೆದಿರೋದು ಕೇವಲ ಉಗ್ರರ ದಾಳಿಯಲ್ಲ, ಮನುಷ್ಯತ್ವ ಮತ್ತು ದೇಶದ ಸಾರ್ವಭೌಮತ್ವದ ವಿರುದ್ಧದ ದಾಳಿ. ದಾಳಿಯ ಹಿಂದಿನ ಶಕ್ತಿಗಳನ್ನು ಒಗ್ಗಟ್ಟಾಗಿ ಹುಟ್ಟಡಗಿಸಬೇಕು. ಪಾಕ್ ಕೈವಾಡವಿಲ್ಲದೆ ಪಹಲ್ಗಾಮ್ನಲ್ಲಿ ಇಂತಹ ದಾಳಿ ನಡೆಯಲು ಸಾಧ್ಯ ಅಸಾಧ್ಯ. ಭದ್ರತೆಯ ವಿಚಾರದಲ್ಲಿ ಕೇಂದ್ರ ಸುಳ್ಳು ಹೇಳುವ ಚಾಳಿ ಬಿಡಲಿ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ಸಚಿವ ದಿನೇಶ್ ಗುಂಡೂರಾವ್ ಕಿಡಿಕಾರಿದ್ದಾರೆ. ಇನ್ನು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ವಿಚಾರವಾಗಿ ಬೆಂಗಳೂರಿನಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಕಿಡಿಕಾರಿದ್ದಾರೆ. ಉಗ್ರರು ಇಂಥ ಪೈಶಾಚಿಕ ಕೃತ್ಯದಿಂದ ಏನ್ ಸಾಧಿಸಿದ್ರು? ಇದು ಪಾಪಿ ಪಾಕಿಸ್ತಾನದ ಸಂಚಿನಿಂದ ನಡೆದ ದುಷ್ಕೃತ್ಯ. ಇದು ಭದ್ರತಾ ವೈಫಲ್ಯ ಅಲ್ಲ, ಇದೊಂದು ವ್ಯವಸ್ಥಿತ ಸಂಚು. ಪಾಪಿ ಪಾಕಿಸ್ತಾನ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿದೆ. ಇದನ್ನ ನಾವೆಲ್ಲರೂ ಕೂಡ ತೀವ್ರವಾಗಿ ಖಂಡಿಸಲೇಬೇಕು. ಕೇಂದ್ರ ಸರ್ಕಾರ ಇಂಥವರನ್ನ ಮಟ್ಟ ಹಾಕುವ ಕೆಲಸ ಮಾಡುತ್ತೆ. ಭಯೋತ್ಪಾದಕರ ದುರ್ಬುದ್ಧಿಗೆ ಕೇಂದ್ರ ತಕ್ಕ ಪಾಠ ಕಲಿಸುತ್ತೆ ಅಂತ ಹೇಳಿದ್ದಾರೆ.
ಘಟನೆ ಹೇಯವಾದದ್ದು. ಇದನ್ನ ಖಂಡಿಸ್ತೀವಿ. ನಾವೊಬ್ಬ ಖಂಡಿಸೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಭಾರತ ದೇಶದ ನೂರ ನಲವತ್ತು ಕೋಟಿ ಜನ ಕೂಡ ಇದನ್ನ ಖಂಡಿಸ್ತೀವಿ. ಇಂಥ ಪೈಶಾಚಿಕ ಕೃತ್ಯವನ್ನ ಮಾಡೋದ್ರಿಂದ ಏನನ್ನ ಸಾಧನೆ ಮಾಡ್ಬೋದು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳು ಮೂರು ಇಬ್ಬರು ಎರಡು ದಿನಗಳ ಅವರ ಪ್ರೋಗ್ರಾಮ್ ಅನ್ನು ಕೂಡ ಕ್ಯಾನ್ಸಲ್ ಮಾಡಿ ಮತ್ತೆ
ಜಮ್ಮು ಕಾಶ್ಮೀರದಲ್ಲಿನ ಉಗ್ರರ ದಾಳಿಯನ್ನ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಖಂಡಿಸಿದ್ದಾರೆ. ಉಗ್ರರ ದಾಳಿಯಲ್ಲಿ ಕರ್ನಾಟಕದ ಮೂವರು ಮೃತಪಟ್ಟಿದ್ದಾರೆ. ನಾನು ನಾಗರಿಕ ವಿಮಾನಯಾನ ಸಚಿವರ ಜೊತೆ ಮಾತನಾಡಿದ್ದೇನೆ. ನನ್ನ ಮನವಿಗೆ ನಾಗರಿಕ ವಿಮಾನಯಾನ ಸಚಿವರು ಸ್ಪಂದಿಸಿದ್ದಾರೆ. ಕರ್ನಾಟಕ ರಾಜ್ಯಕ್ಕೆ ಹೆಚ್ಚುವರಿ ವಿಮಾನಯಾನವನ್ನು ಒದಗಿಸಲಾಗಿದೆ. ಕಾಶ್ಮೀರ ಪ್ರವಾಸೋದ್ಯಮಕ್ಕೆ ಹಾನಿ ಮಾಡಲು ದಾಳಿ ಮಾಡಿದ್ರೆ ಅಗತ್ಯವಿರುವ ಮುನ್ನೆಚ್ಚರಿಕೆ ಕ್ರಮಗಳನ್ನು ಸರ್ಕಾರ ತೆಗೆದುಕೊಳ್ಳುತ್ತೆ ಅಂತ ಹೇಳಿದ್ದಾರೆ.
कल जो घटना हुआ है उसमें कर्नाटक के तीन लोगों का मृत्यु हुआ है। तो कल ही शाम से एक एक करके मैसेज आना शुरू हुआ और संबंधित लोगों से, गृह मंत्रालय से, गृह मंत्री जी से और लेफ्टिनेंट गवर्नर, गवर्नर्स के ऑफिस को हमने संपर्क करके जो तीन लोगों का मृत्यु हुआ था और दो लोगों दो लोग घायल हुए थे, उन लोगों को।
ಉಗ್ರರ ಅಟ್ಯಾಕ್ ವಿಚಾರವಾಗಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಧರ್ಮ ಕೇಳಿ ಹತ್ಯೆ ಮಾಡಿರೋದು ಬಹಳ ದುಃಖ ತಂದಿದೆ. ನಿರಾಭಿಮಾನಿ ಹಿಂದೂಗಳು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಜಾತಿ ಜಾತಿ ಅಂತ ಕಿತ್ತಾಡಬೇಡಿ, ಈಗಲಾದ್ರೂ ಅರ್ಥ ಅರ್ಥ ಮಾಡ್ಕೊಳ್ಳಿ. ಯಾರ ಸಹಕಾರ ಇಲ್ಲದೆ ಇಂತಹ ಘಟನೆ ನಡೆಯಲ್ಲ. ಉಗ್ರರ ಗುಂಡಿನ ದಾಳಿಗೆ ಸ್ಥಳೀಯ ಮುಸ್ಲಿಮರ ಸಹಕಾರ ಇದೆ. ಜಗತ್ತಿನಲ್ಲಿನ ಅವಘಡ ನೋಡಿದ್ರೆ ಇವರ ಮನಸ್ಥಿತಿ ಗೊತ್ತಾಗತ್ತೆ. ಈಗಲಾದ್ರೂ ನೀವು ಎಚ್ಚೆತ್ಕೊಳ್ಳಿ ಅಂತ ಪ್ರತಾಪ್ ಸಿಂಹ ಹೇಳಿದ್ದಾರೆ.
ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಕ್ಕೆ ಹೋಗಿದ್ದಂತಹ ಹಿಂದೂ ಪುರುಷರನ್ನ ಹೆಕ್ಕಿ ಇಪ್ಪತ್ತೆಂಟು ಜನರನ್ನ ಮಾರಣ ಹೋಮವನ್ನು ಮಾಡಲಾಗಿದೆ.
ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ವಿಚಾರವಾಗಿ ಶಾಸಕ ಬಸನಗೌಡ ಯತ್ನಾಳ್ ರಿಯಾಕ್ಟ್ ಮಾಡಿದ್ದಾರೆ. ಹಾವೇರಿಯಲ್ಲಿ ಮಾತನಾಡಿದ ಅವರು, ದೇಶ ಜಮ್ಮು ಕಾಶ್ಮೀರಕ್ಕೆ ಬೇರೆ ಬೇರೆ ಝೆಂಡಾಗಳಿವೆ. ದೇಶಕ್ಕೆ ಸಂಬಂಧಿಸಿದ ಕಾನೂನು ಕಾಶ್ಮೀರದಲ್ಲಿ ಜಾರಿಯಾಗ್ತಿಲ್ಲ. ಮುನ್ನೂರ ಎಪ್ಪತ್ತನೇ ವಿಧಿ ರದ್ದು ಮಾಡಿದ್ದು ಮೋದಿಯ ಐತಿಹಾಸಿಕ ನಿರ್ಣಯ. ಮುನ್ನೂರ ಎಪ್ಪತ್ತನೇ ವಿಧಿ ತೆಗೆದ ಮೇಲೆಯೇ ಕಾಶ್ಮೀರ ಶಾಂತಿಯುತವಾಗಿತ್ತು. ಕಾಶ್ಮೀರವನ್ನ ಮೋದಿ ತುಂಬಾ ಡೆವಲಪ್ಮೆಂಟ್ ಮಾಡಿದ್ದಾರೆ. ಕೆಲವೇ ದಿನಗಳಲ್ಲಿ ಬಲೂಚಿಸ್ತಾನ ಕೂಡ ಭಾರತದ ಭಾಗವಾಗುತ್ತೆ. ಪಾಕಿಸ್ತಾನ ನಾಲ್ಕು ಭಾಗ ಆಗುತ್ತೆ ಅನ್ನ ಅನ್ನುವ ಭಯ ಬಂದಿದೆ. ಹೀಗಾಗಿ ಪಾಕಿಸ್ತಾನದವರು ಹತಾಶೆಗೆ ಒಳಗಾಗಿದ್ದಾರೆ ಅಂತ ಬಸನಗೌಡ ಯತ್ನಾಳ್ ಹೇಳಿದ್ದಾರೆ.
ಅಂಬೇಡ್ಕರ್ ನೋಡ್ರಿ, ಎಲ್ಲಾನು ಕಣ್ಣಿಟ್ಟು ಇಷ್ಟು ಹತ್ತು ವರ್ಷ ಏನೂ ಆಗಿಲ್ಲ. ಒಂದು ಘಟನೆ ದಿಂದ ನೀವು ಇಡೀ ಪೂರ್ತಿ ಭದ್ರತಾ ವೈಫಲ್ಯ ಅಲ್ಲಕ್ಕೆ ಆಗೋದಿಲ್ಲ. ಸಾಕಷ್ಟು ಅಲ್ಲಿ ನಮ್ಮ ಮಿಲ್ಟ್ರಿ ಆಗಲಿ ಪೊಲೀಸರಾಗಲಿ ಪ್ರಯತ್ನ ಮಾಡ್ತಿರ್ತಾರೆ. ಆದ್ರೆ ಅಲ್ಲಿಯೂ ಕೆಲವು ಮಂದಿ ಅವ್ರು ಇರ್ತಾರಲ್ಲ, ಪೊಲೀಸ್ ಡ್ರೆಸ್ನಲ್ಲೇ ಬಂದ್ಬಿಟ್ಟಾರೆ ಭಯೋತ್ಪಾದಕರು. ಗುರ್ತು ಹೆಂಗಾಗ್ಬೇಕ್ರಿ? ಸಾಮಾನ್ಯ ಜನರಿಗೆ ಹೆಂಗೆ ಗುರ್ತಾಗ್ಬೇಕು? ಪೊಲೀಸ್ ಡ್ರೆಸ್ನಲ್ಲಿ ಬಂದು ಗುಂಡು ಹಾಕಿದಾಗ ಮತ್ತು ಭದ್ರತಾ ವೈಫಲ್ಯ ಅನ್ನೋಕ್ಕಿಂತ ಇಡೀ ವ್ಯವಸ್ಥೆ ಇವತ್ತು ನಾವು ಚುನಾವಣೆ ಮಾ ಇನ್ನೂ ಮಾಡಬಾರ್ದಾಗಿತ್ತು. ನಮ್ಮ.
ಪಹಲ್ಗಾಮ್ ಉಗ್ರ ದಾಳಿ ಕರ್ನಾಟಕ ಸಹಾಯವಾಣಿ. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ಕನ್ನಡಿಗರು ಮೃತಪಟ್ಟು ಕರ್ನಾಟಕದ ಅನೇಕ ಪ್ರವಾಸಿಗರು ಅಲ್ಲಿ ಸಿಲುಕಿರುವ ಕಾರಣ ಸರ್ಕಾರ ಸಹಾಯವಾಣಿ ಸಂಖ್ಯೆಗಳನ್ನು ಬಿಡುಗಡೆ ಮಾಡಿದೆ. ರಾಜ್ಯದ ಪ್ರವಾಸಿಗರ ಬಗ್ಗೆ ಅವರ ಕುಟುಂಬದವರು, ಸಂಬಂಧಿಕರು ಮಾಹಿತಿ ನೀಡುವಂತೆ ಸರ್ಕಾರ ಮನವಿಯನ್ನು ಮಾಡಿದೆ. ಇನ್ನಷ್ಟು ಸುದ್ದಿಗಳಿಗೂ ಮುನ್ನ ಚಿಕ್ಕದೊಂದು ಬ್ರೇಕ್.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
ನಿನ್ನ ಧರ್ಮ ಯಾವುದು? ಹಿಂದೂನಾ ಮುಸಲ್ಮಾನ? ಪ್ರವಾಸಿಗರ ಸ್ವರ್ಗದಲ್ಲಿ ಮತಾಂಧ ಉಗ್ರರ ಅಟ್ಟಹಾಸ. ಕ್ರೌರ್ಯ ಮೆರೆದ ಟಿಆರ್ಎಫ್ ಉಗ್ರರು ಕೆಲವೇ ಗಂಟೆಯಲ್ಲಿ ಖಲಾಸ್.
ಟಿಆರ್ಎಫ್ ಹಿಂದೆ ಯಾರಿದ್ದಾರೆ? ಇದು ರಾಣಾ ಬಂಧನಕ್ಕೆ ರಿವೆಂಜಾ? ಪಹಲ್ಗಾಮ್ ರಕ್ತ ಚರಿತೆ ಪ್ರೈಮ್ ಕ್ರೈಮ್ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
Welcome back. Jammu ಕಾಶ್ಮೀರದಲ್ಲಿ ನಡೆದ ಉಗ್ರರ ದಾಳಿಗೆ ಭಾರತೀಯ ಸೇನೆ ಪ್ರತೀಕಾರ ತೀರಿಸಿಕೊಂಡಿದೆ. ಭಾರತೀಯ ಸೇನೆಯ ಇಬ್ಬರು ಪಾಕ್ ಭಯೋತ್ಪಾದಕರನ್ನ ಹೊಡೆದುರುಳಿಸಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಾರೀ ಗುಂಡಿನ ಚಕಮಕಿಯ ನಂತರ ಸೇನೆಯ ಇಬ್ಬರು ಭಯೋತ್ಪಾದಕರನ್ನ ಹೊಡೆದುರುಳಿಸಿದೆ. ಈ ಕಾರ್ಯಾಚರಣೆಯ ಭಯೋತ್ಪಾದಕರ ಒಳನುಸುಳುವಿಕೆ ಪ್ರಯತ್ನವನ್ನ ಯಶಸ್ವಿಯಾಗಿ ವಿಫಲಗೊಳಿಸಿತು. ಇನ್ನು ಭಾರತೀಯ ಸೇನಾ ಸಿಬ್ಬಂದಿಯಿಂದ ಇಂಚಿಂಚು ಪರಿಶೀಲನೆ ನಡೆಸಲಾಗ್ತಾ ಇದೆ. ಸೇನಾ ಹೆಲಿಕಾಪ್ಟರ್ ಮೂಲಕ ಪಹಲ್ಗಾಮ್ನಲ್ಲಿನ ಬೆಟ್ಟಗಳ ಮೇಲೆ ಸರ್ಚ್ ಮಾಡಲಾಗ್ತಿದೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪೈಶಾಚಿಕ ಕೃತ್ಯ ನಡೆಸಿದ್ದ ನಾಲ್ವರು ಉಗ್ರರ ರೇಖಾಚಿತ್ರವನ್ನ ಕಾಶ್ಮೀರ ಪೊಲೀಸರು ರಿಲೀಸ್ ಮಾಡಿದ್ದಾರೆ. ಈ ಭೀಕರ ಭಯೋತ್ಪಾದಕ ದಾಳಿಯಲ್ಲಿ ಆಸಿಫ್ ಫೌಜಿ, ಸುಲೇಮಾನ್ ಶಾ ಮತ್ತು ಅಬು ತಲ್ಹಾ ಭಾಗಿಯಾಗಿದ್ದಾರಂತ ಶಂಕಿಸಲಾಗಿದೆ. ಭದ್ರತಾ ಪಡೆಗಳು ಬೃಹತ್ ಭಯೋತ್ಪಾದನಾ ನಿಗ್ರಹ ಕಾರ್ಯಾಚರಣೆಯನ್ನ ಪ್ರಾರಂಭಿಸಿವೆ ಮತ್ತು ಅರಣ್ಯ ಪ್ರದೇಶವನ್ನು ಬಳಸಿಕೊಂಡು ಸ್ಥಳದಿಂದ ಪರಾರಿಯಾಗುವುದಕ್ಕೆ ಯತ್ನಿಸಿದ ಭಯೋತ್ಪಾದಕರನ್ನ ಪತ್ತೆ ಹಚ್ಚುವುದಕ್ಕೆ ಹೆಲಿಕಾಪ್ಟರ್ಗಳನ್ನು ನಿಯೋಜನೆ ಮಾಡಿವೆ. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ವೇಳೆ ಪ್ರವಾಸಿಗರನ್ನ ರಕ್ಷಣೆ ಮಾಡೋದಕ್ಕೆ ಹೋಗಿ ಸ್ಥಳೀಯ ಕುದುರೆ ಸವಾರ ಸೈಯದ್ ಅದಿಲ್ ಹುಸೈನ್ ಶಾ ಉಗ್ರರ ಗುಂಡಿಗೆ ಬಲಿಯಾಗಿದ್ದಾರೆ. ಜೀವನಾಧಾರವಾಗಿ ಹಲವು ವರ್ಷಗಳಿಂದ ಕುದುರೆ ಸವಾರ ಕೆಲಸ ಮಾಡ್ತಾ ಇದ್ದ ಆದಿಲ್ ನಿನ್ನೆಯೂ ಪ್ರವಾಸಿಗರನ್ನ ಕುದುರೆ ಮೂಲಕ ಬೈಸರನ್ಗೆ ಕರೆದುಕೊಂಡು ಹೋಗ್ತಾ ಇದ್ರು. ಈ ವೇಳೆ ಭಯೋತ್ಪಾದಕರು ಪ್ರವಾಸಿಗರನ್ನ ಗುರಿಪಡಿಸಿ ಏಕಾಏಕಿ ಗುಂಡಿನ ದಾಳಿ ನಡೆಸಿದ್ದಾರೆ. ತಮ್ಮ ಕುದುರೆ ಮೇಲಿದ್ದ ಪ್ರವಾಸಿಗನ ಮೇಲೆ ದಾಳಿ ಮಾಡೋದಕ್ಕೆ ಮುಂದಾದಾಗ ಆದಿಲ್ ಉಗ್ರನ ವಿರುದ್ಧ ಹೋರಾಟಕ್ಕಿಳಿದಿದ್ದಾರೆ. ಉಗ್ರನ ಕೈಯಿಂದ ಗನ್ ಕಿತ್ಕೊಳ್ಳೋದಕ್ಕೆ ಯತ್ನಿಸಿದ ವೇಳೆ ಆದಿಲ್ ಮೇಲೆ ಉಗ್ರನು ಗುಂಡನ್ನ ದಾಳಿ ನಡೆಸಿದ್ದು ಆದಿಲ್ ಮೃತಪಟ್ಟಿದ್ದಾರೆ. ವಯಸ್ಸಾದ ಪೋಷಕರು, ಹೆಂಡತಿ ಮತ್ತು ಮಕ್ಕಳನ್ನ ಹೊಂದಿರುವ ಕುಟುಂಬಕ್ಕೆ ಆದಿಲ್ ಒಬ್ಬರೇ ಆಧಾರವಾಗಿದ್ರು. ಆದಿಲ್ ಸಾವಿನಿಂದ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಅಲ್ಲದೆ ಉಗ್ರರ ದಾಳಿಗೆ ಗುಪ್ತಚರ ಇಲಾಖೆ ಅಧಿಕಾರಿಯೊಬ್ಬರು ಬಲಿಯಾಗಿದ್ದಾರೆ. ಬಿಹಾರ ಮೂಲದ ರಂಜನ್ ಅವರು ತಮ್ಮ ಪತ್ನಿ, ಮಗು ಕಣ್ಣ ಮುಂದೆಯೇ ಗುಂಡಿಗೆ ಬಲಿಯಾಗಿದ್ದಾರೆ. ಬಿಹಾರ ಮೂಲದ ಮನೀಶ್ ರಂಜನ್ ತೆಲಂಗಾಣ ಗುಪ್ತಚರ ವಿಭಾಗದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಕೆಲಸಕ್ಕೆ ರಜಾ ಹಾಕಿ ಕುಟುಂಬದವರೊಂದಿಗೆ ಪ್ರವಾಸಕ್ಕೆ ತೆರಳಿದ್ರು. ಕುಟುಂಬದವರೊಂದಿಗೆ ಸಂತಸದಿಂದ ಕಾಲ ಕಳೆಯುತ್ತಿರುವಾಗಲೇ ರಕ್ಕಸರ ದಾಳಿಗೆ ಬಲಿಯಾಗಿದ್ದಾರೆ. ಅವರ ಪತ್ನಿ ಮತ್ತೆ ಮಗು ಸುರಕ್ಷಿತವಾಗಿದ್ದಾರೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಲ್ಲಿ ಮೃತಪಟ್ಟವರ ಕುಟುಂಬಕ್ಕೆ ಪರಿಹಾರ ಘೋಷಣೆ ಮಾಡಲಾಗಿದೆ. ಮೃತಪಟ್ಟವರ ಕುಟುಂಬಕ್ಕೆ ತಲಾ ಹತ್ತು ಲಕ್ಷ ರೂಪಾಯಿ ಪರಿಹಾರ ನೀಡುವುದಾಗಿ jammu kashmir ಸರ್ಕಾರ ಘೋಷಣೆ ಮಾಡಿದೆ. ಗಂಭೀರವಾಗಿ ಗಾಯಗೊಂಡವರಿಗೆ ತಲಾ ಎರಡು ಲಕ್ಷ ರೂಪಾಯಿ, ಸಣ್ಣ ಪುಟ್ಟ ಗಾಯಾಳುಗಳಿಗೆ ತಲಾ ಒಂದು ಲಕ್ಷ ರೂಪಾಯಿಯಾಗಿ ಪರಿಹಾರವನ್ನ ಕೊಡಲಾಗ್ತಿದೆ.
ಸೌದಿಯಿಂದ ಬರುವಾಗ ಪ್ರಧಾನಿ ನರೇಂದ್ರ ಮೋದಿ ಅವರ ಏರ್ ಇಂಡಿಯಾ ಒನ್ ವಿಮಾನ ಪಾಕ್ ವಾಯುಸೀಮೆ ಬಳಸದೆ ಭಾರತದ ವಾಯುಸೀಮೆ ಬಳಸಿ ದೆಹಲಿಯಲ್ಲಿ ಲ್ಯಾಂಡ್ ಆಗಿದೆ. jammu ಮತ್ತು ಕಾಶ್ಮೀರದ ಪಹಲ್ಗಾಮ್ನ ಬೈಸರನ್ಗೆ ಕಣಿವೆಯಲ್ಲಿ ಹಿಂದೂಗಳ ನರಮೇಧ ಕೃತ್ಯದ ಬಳಿಕ ಸೌದಿ ಅರೇಬಿಯಾ ಪ್ರವಾಸವನ್ನ ಮೊಟಕುಗೊಳಿಸಿದ ಪ್ರಧಾನಿ ಮೋದಿ ಇಂದು ಮುಂಜಾನೆ ದೆಹಲಿಗೆ ಆಗಮಿಸಿ ವಿಮಾನ ನಿಲ್ದಾಣದಲ್ಲಿ ಸಭೆಯನ್ನು ನಡೆಸಿದರು. ಸೌದಿ ಅರೇಬಿಯಾಕ್ಕೆ ಹೊರಡುವಾಗ ಪಾಕಿಸ್ತಾನ ವಾಯುಸೀಮೆ ಬಳಸಿದ್ದ ಮೋದಿ ಪಹಲ್ಗಾಮ್ ದಾಳಿಯ ನಂತರ ಭಾರತಕ್ಕೆ ಮರಳುವಾಗ ಮಾರ್ಗ ಬದಲಾಯಿಸಿರುವುದು ಟ್ರಾವೆಲ್ ಹಿಸ್ಟರಿಯಿಂದ ಕಂಡುಬಂದಿದೆ. ಇದಕ್ಕೆ ಸಂಬಂಧಿಸಿದ ಮ್ಯಾಪ್ ಚಿತ್ರಗಳು ಲಭ್ಯವಾಗಿವೆ. ಉಗ್ರರ ನರಮೇಧಕ್ಕೆ ನಾವು ತಕ್ಕ ಪ್ರತ್ಯುತ್ತರ ನೀಡ್ತೀವಿ ಅಂತ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಉಗ್ರರಿಗೆ ಖಡಕ್ ಸಂದೇಶವನ್ನು ರವಾನಿಸಿದ್ದಾರೆ. ಭಾರತವನ್ನ ಎಂದಿಗೂ ಯಾರಿಂದಲೂ ಹೆದರಿಸೋದಕ್ಕೆ ಆಗೋದಿಲ್ಲ, ಭಯೋತ್ಪಾದಕರ ಕ್ರೌರ್ಯವನ್ನ ನಾವು ಸಹಿಸೋದಿಲ್ಲ, ಇಪ್ಪತ್ತೆಂಟು ಜನರ ಹತ್ಯೆಗೆ ನಾವು ಪ್ರತೀಕಾರ ತೀರಿಸ್ಕೊಳ್ತೀವಿ ಅಂತ ರಾಜನಾಥ್ ಸಿಂಗ್ ಹೇಳಿದ್ದಾರೆ. jammu ಮತ್ತು ಕಾಶ್ಮೀರದ ಪಹಲ್ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಸದೆ ಪ್ರಿಯಾಂಕ್ ಗಾಂಧಿ ಪತಿ ರಾಬರ್ಟ್ ವಾದ್ರಾ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಉಗ್ರರು ಪ್ರಧಾನಿ ಮೋದಿಗೆ ಸಂದೇಶ ರವಾನೆ ಮಾಡಿದ್ದಾರೆ, ಹೀಗಾಗಿ ಅವರು ದಾಳಿ ನಡೆಸಿದ್ದಾರೆ. ಇದರಿಂದ ಹಿಂದೂ ಮುಸ್ಲಿಮರ ಮಧ್ಯೆ ಅಂತರ ಸೃಷ್ಟಿಯಾಗಿದೆ. ಮುಸ್ಲಿಮರಿಗೆ ನಾವು ದುರ್ಬಲರಾಗಿದ್ದೀವಿ ಅನ್ನುವ ಭಾವನೆ ಇದೆ, ಅದಕ್ಕೆ ಅವರು ಪದೇ ಪದೇ ದಾಳಿ ಮಾಡೋದು ಅಂತ ಹೇಳುವ ಮೂಲಕ ಉದ್ಯಮಿ ರಾಬರ್ಟ್ ವಾದ್ರಾ ಹಿಂದುತ್ವದ ಮೇಲೆ ಆರೋಪ ಹೊರಿಸಿದ್ದಾರೆ. ಪಹಲ್ಗಾಮ್ ಸಮೀಪ ಉಗ್ರರು ನಡೆಸಿದ ದಾಳಿಯನ್ನ ಖಂಡಿಸಿ ಜಮ್ಮು ಮತ್ತು ಕಾಶ್ಮೀರ ಕಣಿವೆಯಲ್ಲಿ ಇಂದು ಬಂದ್ ನಡೆಸಲಾಗ್ತಾ ಇದೆ. ಮೂವತ್ತೈದು ವರ್ಷಗಳ ಬಳಿಕ ನಡೆಯುತ್ತಿರುವ ಈ ಬಂದ್ಗೆ ವಿವಿಧ ಸಂಘಟನೆಗಳು ಬೆಂಬಲವನ್ನು ನೀಡಿವೆ. ಉಗ್ರರ ದಾಳಿಯನ್ನ ಖಂಡಿಸಿ ವಿವಿಧ ರಾಜಕೀಯ ಪಕ್ಷಗಳು, ಸಾಮಾಜಿಕ ಹಾಗೂ ಧಾರ್ಮಿಕ ಸಂಘಟನೆಗಳು, ವ್ಯಾಪಾರ ಸಂಸ್ಥೆಗಳು ಕಾಶ್ಮೀರದಾದ್ಯಂತ ಬಂದ್ಗೆ ಕರೆ ನೀಡಿದ್ವು. ಬಂದ್ಗೆ ಎನ್ಸಿ, ಪಿಡಿಪಿ ಸೇರಿದಂತೆ ಕೆಲವು ಆಡಳಿತ ಪಕ್ಷಗಳು ಬೆಂಬಲವನ್ನು ನೀಡಿವೆ. ಕಾಶ್ಮೀರದ ವಾಣಿಜ್ಯ ಮತ್ತು ಕೈಗಾರಿಕಾ ಮಂಡಳಿ, ವ್ಯಾಪಾರಿಗಳು ಮತ್ತು ತಯಾರಕರ ಒಕ್ಕೂಟ ಸೇರಿದಂತೆ ಕಣಿವೆಯ ವ್ಯಾಪಾರ ಮತ್ತು ಪ್ರವಾಸೋದ್ಯಮ ಸಂಸ್ಥೆಗಳು ಬೆಂಬಲವನ್ನು ಘೋಷಣೆ ಮಾಡಿವೆ. ಸಂತ್ರಸ್ತರು ಹಾಗೂ ಅವರ ಕುಟುಂಬದವರಿಗೆ ಗೌರವ ಸಲ್ಲಿಸುವ ಸಲುವಾಗಿ ಮತ್ತು ಒಗ್ಗಟ್ಟಿನ ಸಂಕೇತವಾಗಿ ಶಾಲೆಗಳನ್ನು ಮುಚ್ಚುವುದಾಗಿ ಜಮ್ಮು ಮತ್ತು ಕಾಶ್ಮೀರ ಖಾಸಗಿ ಶಾಲೆಗಳ ಸಂಘ ತಿಳಿಸಿದೆ. ಇದು ನಿಗದಿಯಾಗಿದ್ದ ಎಲ್ಲಾ ಪರೀಕ್ಷೆಗಳನ್ನು ಕಾಶ್ಮೀರ ವಿಶ್ವವಿದ್ಯಾನಿಲಯ ಮುಂದೂಡಿದೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.